ಹಾಯ್ ಫ್ರೆಂಡ್ಸ್, ಇವತ್ತು GKಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ. ಗುಡುಗು ಕೇಳಿಸುವ ಮೊದಲೇ ಮಿಂಚು ಕಾಣಿಸುವುದು ಏಕೆ? ಆಪ್ಷನ್ ಎ, ಮಳೆ ಬರುವಾಗ ತುಂಬ ಕತ್ತಲು ಇರುತ್ತದೆ. ಆಪ್ಷನ್ ಬಿ, ಕಣ್ಣು ಕಿವಿಗಿಂತ ಚುರುಕಾಗಿದೆ. ಆಪ್ಷನ್ ಸಿ, ಬೆಳಕಿನ ವೇಗ ಶಬ್ದಕ್ಕಿಂತ ಹೆಚ್ಚಾಗಿರುವುದು. ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಸಿ, ಬೆಳಕಿನ ವೇಗ ಶಬ್ದಕ್ಕಿಂತ ಹೆಚ್ಚಿರುವುದು. ಎರಡನೇ ಪ್ರಶ್ನೆ, ಒಂದು ವಸ್ತು ತನ್ನ ವೇಗದಿಂದ ಪಡೆಯುವ ಶಕ್ತಿಯನ್ನು ಏನೆಂದು ಕರೆಯುವರು? ಆಪ್ಷನ್ ಎ, ಪ್ರಚ್ಛನ್ನ ಶಕ್ತಿ. ಆಪ್ಷನ್ ಬಿ, ಯಾಂತ್ರಿಕ ಶಕ್ತಿ. ಆಪ್ಷನ್ ಸಿ, ಶಾಖ ಶಕ್ತಿ. ಆಪ್ಷನ್ ಡಿ, ಚಲನ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಚಲನಶಕ್ತಿ. ಮೂರನೇ ಪ್ರಶ್ನೆ, ಸೂರ್ಯನಲ್ಲಿರುವ ಪ್ರಮುಖ ಅನಿಲಗಳು ಯಾವುವು? ಆಪ್ಷನ್ ಎ, ಹೈಡ್ರೋಜನ್ ಮತ್ತು ಆರ್ಗನ್. ಆಪ್ಷನ್ ಬಿ, ಹೈಡ್ರೋಜನ್ ಮತ್ತು ಇಂಗಾಲ. ಆಪ್ಷನ್ ಸಿ, ಹೈಡ್ರೋಜನ್ ಮತ್ತು ಹೀಲಿಯಂ. ಆಪ್ಷನ್ ಡಿ, ಆರ್ಗನ್ ಮತ್ತು ಹೀಲಿಯಂ. ಸರಿಯಾದ ಉತ್ತರ ಹೈಡ್ರೋಜನ್ ಮತ್ತು ಹೀಲಿಯಂ, ಆಪ್ಷನ್ ಸಿ. ನಾಲ್ಕನೇ ಪ್ರಶ್ನೆ, ಯಾವ ಗ್ರಹವನ್ನು ಸ್ವರ್ಗದ ಅಧಿದೇವತೆ ಎಂದು ಕರೆಯುತ್ತಾರೆ? ಆಪ್ಷನ್ ಎ, ಭೂಮಿ. ಆಪ್ಷನ್ ಬಿ, ಗುರು. ಆಪ್ಷನ್ ಸಿ, ಮಂಗಳ. ಆಪ್ಷನ್ ಡಿ, ಯುರೇನಸ್. ಸರಿಯಾದ ಉತ್ತರ ಯುರೇನಸ್. ಐದನೇ ಪ್ರಶ್ನೆ, ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸುತ್ತದೆ? ಆಪ್ಷನ್ ಎ, 71 ವರ್ಷಗಳಿಗೊಮ್ಮೆ. ಆಪ್ಷನ್ ಬಿ, 70 ವರ್ಷಗಳಿಗೊಮ್ಮೆ. ಆಪ್ಷನ್ ಸಿ, 76 ವರ್ಷಗಳಿಗೊಮ್ಮೆ. ಆಪ್ಷನ್ ಡಿ, 72 ವರ್ಷಗಳಿಗೊಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಸಿ, 76 ವರ್ಷಗಳಿಗೊಮ್ಮೆ. ಆರನೇ ಪ್ರಶ್ನೆ, ಸೌರವ್ಯೂಹದ ಅತ್ಯಂತ ಸಾಂದ್ರಯುತವಾದ ಗ್ರಹ ಯಾವುದು? ಆಪ್ಷನ್ ಎ, ಶನಿ ಗ್ರಹ. ಆಪ್ಷನ್ ಬಿ, ಭೂಮಿ. ಆಪ್ಷನ್ ಸಿ, ಬುಧ. ಆಪ್ಷನ್ ಡಿ, ಸೂರ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ, ಭೂಮಿ. ಏಳನೇ ಪ್ರಶ್ನೆ, ಸಸ್ಯಗಳ ದ್ಯುತಿಸಂಶ್ಲೇಷಣೆಯ ಕ್ರಿಯೆಯಿಂದ ಬಿಡುಗಡೆಯಾಗುವ ಅನಿಲ ಯಾವುದು? ಆಪ್ಷನ್ ಎ, ಹೀಲಿಯಂ. ಆಪ್ಷನ್ ಬಿ, carbon. Option C, nitrogen. Option D, oxygen. ಸರಿಯಾದ ಉತ್ತರ ಆಪ್ಷನ್ ಡಿ, ಆಕ್ಸಿಜನ್.
ಎಂಟನೇ ಪ್ರಶ್ನೆ, ಪ್ರಾಣಿಗಳ ಉಸಿರಾಟದಿಂದ ಬಿಡುಗಡೆಯಾಗುವ ಅನಿಲ ಯಾವುದು? Option A carbon dioxide, option B carbon, option C nitrogen, option D oxygen. ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬನ್ ಡೈಆಕ್ಸೈಡ್. ಒಂಬತ್ತನೇ ಪ್ರಶ್ನೆ, ನಗಿಸುವ ಅನಿಲ ಯಾವುದು? Option A nitrous oxide, option B hydrogen, option C nitrogen, option D methane. ಸರಿಯಾದ ಉತ್ತರ ಆಪ್ಷನ್ ಎ ನೈಟ್ರಸ್ ಆಕ್ಸೈಡ್. 10ನೇ ಪ್ರಶ್ನೆ, ರಾಜಲೋಹ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಅಭ್ರಕ. ಸರಿಯಾದ ಉತ್ತರ ಆಪ್ಷನ್ ಸಿ ಕಬ್ಬಿಣ. ಇಷ್ಟು GKಗೆ ಸಂಬಂಧಿಸಿದ, ಅದರಲ್ಲೂ ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಡೈಲಿ ಹಾಕೋ ವಿಡಿಯೋಗಳನ್ನ ನೋಡಿ. Thank you.